ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಿ? ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವಾಗೊಂದು ಇಪ್ಪತ್ತು ನಿಮಿಷ ಜೋರಾಗಿ ಮಳೆ ಬಂದು ನಿಲ್ತು. ಟ್ಯೂಬ್ ಲೈಟ್ ಹಾಳಾಗಿರೋದ್ರಿಂದ ಬೇರೆ ಲೈಟ್ ಹಾಕಿದ್ದೀನಿ, ಅದು ಶ್ಯಾಡೋ ಸ್ವಲ್ಪ ಡಿಸ್ಟರ್ಬೆನ್ಸ್ ಇದೆ. ಚಾಕುಗೆ ಎರಡು ಬದಿಗೂ ಎಣ್ಣೆ ಹಚ್ಕೋಬೇಕು ಮತ್ತು ತೊಳೆದಿರೋ ಹಲಸಿನಕಾಯನ್ನು ಕಟ್ ಮಾಡಿ ಇಟ್ಕೊಳ್ಬೇಕು. ಎಂಟು ಭಾಗ ಮಾಡ್ಕೊಳ್ತೀನಿ ಇದನ್ನು. ನೋಡಿ, ಮೇಣ ಎಲ್ಲ ಬೀಳ್ತಾ ಇದೆ, ಹಾಗಾಗಿ ಪೇಪರ್ ಇಟ್ಟಿದ್ದೀನಿ. ಮೇಣ ಎಲ್ಲ ಪೇಪರಿಗೆ ಬೀಳುತ್ತೆ, ಹಾಗಾಗಿ ಕೆಲಸ ಸ್ವಲ್ಪ ಸುಲಭ ಆಗುತ್ತೆ. ಸ್ವಲ್ಪ ಹೊತ್ತು ಬಿಟ್ಟರೆ ಮೇಣ ಎಲ್ಲ ಹೊರಗೆ ಬರುತ್ತೆ.
It helps the speaker lead his audience into the scene described
paper ಇಲ್ಲ ಟಿಶ್ಯೂ paper ಏನಾದರೂ ತೊಗೊಂಡು ನೀಟಾಗಿ ಒರೆಸ್ಕೊಳ್ಬೇಕು.
by creating an imaginary picture.
ಈ ವಿಡಿಯೋ ನೋಡ್ತಿರೋರು ಮರೆಯದೆ ಒಂದು ಲೈಕ್ ಕೊಟ್ಟು subscribe ಮಾಡಿಕೊಂಡು Video ನೋಡಿ ಸಪೋರ್ಟ್ ಮಾಡಿ.
Usually it's something that moves.
ಮೇಣ ಇರೋದ್ರಿಂದ ಸ್ವಲ್ಪ ರಗಳೆ ಕೆಲಸ ಇದು, ಅದಕ್ಕೆ ಯಾವ ರೀತಿಯಾಗಿ ಈಸಿಯಾಗಿ ಮಾಡೋಕ್ಕಾಗುತ್ತೋ ಆ ರೀತಿ ನೋಡ್ಕೊಂಡು ಮಾಡಬೇಕು. ಹಲಸಿನಕಾಯಿನ ಎಂಟು ಭಾಗಗಳನ್ನಾಗಿ ಮಾಡ್ಕೋಬೇಕು. ಎಲ್ಲ ಒಂದೇ ಥರ ಬೇಯಬೇಕಲ್ವ, ತೀರಾ ದಪ್ಪ ಇದ್ದರೂ ಬೇಯಲ್ಲ. ಕಟ್ ಮಾಡ್ತಿರ್ತೀವಲ್ವ, ಮಧ್ಯೆ ಮಧ್ಯೆ ಮೇಣ ಬರ್ತಾ ಇರುತ್ತೆ, ಒರೆಸ್ಕೋಬೇಕು. ಚಾಕುಗೆ ಫಸ್ಟೇ ಎಣ್ಣೆ ಹಚ್ಚಿದ್ರಿಂದ ಅಷ್ಟಾಗಿ ಮೇಣ ಅಂಟ್ಕೊಂಡಿರಲಿಲ್ಲ ನೋಡಿ, ಕ್ಲೀನಾಗಿದೆ. ಕಟ್ ಮಾಡಿರೋ ಹಲಸಿನಕಾಯಿನ ಕುಕ್ಕರಲ್ಲಿ ಹಾಕಿ ಎರಡು ವಿಷಲ್ ಬರೋವರೆಗೂ ಬೇಯಿಸ್ಕೊಳ್ಬೇಕು. ಸ್ವಲ್ಪ ಉಪ್ಪು ಹಾಕಿ ಬೇಯಲಿಕ್ಕೆ ಇಡ್ತೀನಿ, ಇಲ್ಲಾಂದರೆ ಸಪ್ಪೆ ಅನಿಸುತ್ತೆ. ಪಲ್ಯಕ್ಕೆ ಪುಡಿ ಮಾಡ್ಕೊಳ್ಬೇಕಲ್ವ, ಏನೇನು ಬೇಕು ಅಂತ. ಅರ್ಧ ಧನಿಯಾ ಒಂದೂವರೆ ಚಮಚ ತೊಗೊಂಡಿದ್ದೀನಿ, ಖಾರಕ್ಕೆ ಬೇಕಾದಷ್ಟು ಏಳೆಂಟು ಬ್ಯಾಡಗಿ ಚಿಲ್ಲಿ ತೊಗೊಂಡಿದ್ದೀನಿ, ಜೀರಿಗೆ ಮುಕ್ಕಾಲು ಟೀ ಚಮಚ, ಸಾಸಿವೆ ಒಂದು ಕಾಲು ಟೀ ಚಮಚ, ಮೆಣಸಿನಕಾಳು ಅಂದರೆ ಪೆಪ್ಪರು ಒಂದು ಐದಾರು ಕಾಳು ಹಾಕಿದ್ದೀನಿ, ಮೆಂತೆ ಒಂದು ಹತ್ತು ಕಾಳು ಹಾಕಿದ್ದೀನಿ, ಕರಿಬೇವಿನ ಸೊಪ್ಪು ಹತ್ತು ಎಸಳು, ಅರ್ಧ ಚಮಚ ಕಡಲೆಬೇಳೆ, ಅರ್ಧ ಚಮಚ ಉದ್ದಿನಬೇಳೆ. ಇದನ್ನೆಲ್ಲ ಚೆನ್ನಾಗಿ ಹುರ್ಕೊಂಡು ಪುಡಿ ಮಾಡ್ಕೊಳ್ಬೇಕು. ಪುಡಿ ಅಂದರೆ ಸ್ವಲ್ಪ ಸ್ವಲ್ಪ ತರಿ ತರಿ ಇರಬೇಕು. ಚೆನ್ನಾಗಿ ಹುರಿದಿದ್ದಾಗಿದೆ. ನಾನು ಕೊಬ್ಬರಿ ಯೂಸ್ ಮಾಡ್ತಾಯಿದ್ದೀನಿ, ತುಂಬ ಟೇಸ್ಟ್ ಬರುತ್ತೆ ಅಂತ. ಹುರಿದಿರೋ ಮಿಶ್ರಣ ಇದೆಯಲ್ಲ, ಇದನ್ನೆಲ್ಲ ಇವಾಗ ಪುಡಿ ಮಾಡ್ಕೊಳ್ಬೇಕು. ಹುರಿದಿರೋ ಮಿಶ್ರಣ ತಣ್ಣಗಾದ ಮೇಲೆ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಜೊತೆಗೆ ಕೊಬ್ಬರಿನೂ ಸೇರಿಸಿ ಪುಡಿ ಮಾಡ್ಕೊಳ್ಬೇಕು. ಇವಾಗ ಇದನ್ನೆಲ್ಲ ಚೆನ್ನಾಗಿ ತರಿ ತರಿ ಮಾಡ್ಕೊಂಡಾಗಿದೆ. ಇವಾಗ ಮೊದಲಿಗೆ ಬೇಯಿಸಿಟ್ಟಿರ್ತೀವಲ್ವ ಹಲಸಿನಕಾಯಿ, ಅದೆಲ್ಲ ತಣ್ಣಗಾಗಿದೆ. ಇವಾಗ ಮೇಲೆ ಸಿಪ್ಪೆ ಎರಡು ಬದಿನೂ ಇಮ್ ಅದು ಆ ಮೇಲ್ಭಾಗನೂ ಮತ್ತು ಸಿಪ್ಪೆ ಭಾಗನೂ ತೆಕ್ಕೊಳ್ಬೇಕು. ಒಳಗಡೆ ಮಧ್ಯ ಕುಸುಮ ರೀತಿಯಲ್ಲಿರುತ್ತೆ, ಅದು ನಮಗೆ ಪಲ್ಯಕ್ಕೆ ಯೂಸ್ ಆಗೋದು. ಹಸಿಮೆಣಸಿನ್ಕಾಯಿ ಒಂದೆರಡು ಸೀಳಿ ಇಟ್ಟಿದ್ದೀನಿ ರುಚಿಗೋಸ್ಕರ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಇಷ್ಟೇ. ಇವಾಗ ಇನ್ನೂ ಈಸಿಯಾಗಿ ಆಗಬೇಕು ಅಂತೇಳಿ ಮತ್ತೆ ಮಧ್ಯಭಾಗ ಮಧ್ಯಕ್ಕೆ ಕಟ್ ಮಾಡಿ ಅದು ನೋಡಿ ಈ ಥರ ಕ್ರಮದಲ್ಲಿ ಅದನ್ನೆಲ್ಲ ತೆಕ್ಕೊಳ್ಬೋದು. ಕಟ್ ಮಾಡಲಿಕ್ಕೂ ಸುಲಭ ಆಗುತ್ತೆ.
ಚೆನ್ನಾಗಿ ತಣ್ಣಗಾಗಿದ್ದರೆ ಸಿಪ್ಪೆ ತೆಗೆಯೋದು ಈಸಿ ಆಗುತ್ತೆ. ಅದು ಸ್ವಲ್ಪ ಬಿಸಿ ಇದೆ, ಬೇಗ ಪಲ್ಯ ಆಗಬೇಕು ಅಂತೇಳಿ ಸ್ವಲ್ಪ ಬಿಸಿ ಇದ್ದಾಗ ಹಿಡ್ಕೊಳ್ಳೋಕ್ಕೂ ಕಷ್ಟ ಆಗುತ್ತೆ. ಆ ಸಿಪ್ಪೆನೆಲ್ಲ ತೆಕ್ಕೊಳ್ಬೇಕು, ಆಮೇಲೆ ತೋರಿಸ್ತೇನೆ. ಸಿಪ್ಪೆ ತೆಗೆಯೋದೇನು ಕಷ್ಟ ಇಲ್ಲ, ಈ ರೀತಿ ಮಾಡಿ ತೆಕ್ಕೊಳ್ಳೋದು. ಅದು ಬಿಸಿ ಇರೋದ್ರಿಂದ ಸ್ವಲ್ಪ ಹಿಡ್ಕೊಳ್ಳೋಕೆ ಕಷ್ಟ ಆಗ್ತಿದೆ ನನಗೆ. ಈ ಥರ ಭಾಗ ಮಾಡಿಕೊಂಡ್ರೆ ಆರಾಮಾಗಿ ಸಿಪ್ಪೆ ತೆಗಿಬೋದು. ನೋಡಿ, ಆ ಥರ ಚೆನ್ನಾಗಿ ಬರುತ್ತೆ, ಮೇಣ ಏನೂ ಇರಲ್ಲ, ಆರಾಮಾಗಿ ತೆಗಿ ತೆಗಿಬೋದು. ಇದು ವಿಡಿಯೋ ಮಾಡಿಟ್ಟು ತುಂಬ ದಿವಸ ಆಯಿತು, ಎಡಿಟ್ ಮಾಡಿರಲಿಲ್ಲ. ಈ ಹಲಸಿನಕಾಯಿ ಪಲ್ಯ ಇದೆಯಲ್ವಾ, ಬಿಸಿ ಅನ್ನ ಕಲಸ್ಕೊಳ್ಳೋಕ್ಕೂ ಚೆನ್ನಾಗಿರುತ್ತೆ. ಮತ್ತು ಡ್ರೈ ರೊಟ್ಟಿ ಅಂತ ಮಾಡ್ತೀವಿ, ಉಬ್ಬು ರೊಟ್ಟಿ ಅಂತ, ಅದಕ್ಕಂತೂ ಹೇಳಿ ಮಾಡಿಸಿದ್ದಿದ್ದು ತುಂಬ ಚೆನ್ನಾಗಿರುತ್ತೆ. ಚಪಾತಿಗೂ ಸ ತಿನ್ಬೋದು, ದೋಸೆಗೆ ಅಷ್ಟಾಗಿ ಕಾಂಬಿನೇಷನ್ ಚೆನ್ನಾಗಾಗಲ್ಲ ಅನಿಸುತ್ತೆ ನನಗೆ. ಕಟ್ ಮಾಡೋದನ್ನು ಸ್ವಲ್ಪ ಫಾಸ್ಟಾಗಿ ವಿಡಿಯೋ ಮಾಡಿದ್ದೀನಿ. ನನ್ನ ವಿಡಿಯೋ ನೋಡ್ತಿರೋರಿಗೆಲ್ಲ ಧನ್ಯವಾದಗಳು. ವಿಡಿಯೋ ನೋಡ್ತಿರೋರು ಮರೆಯದೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಈ ವಿಡಿಯೋ ಇಷ್ಟ ಆಯಿತು ಅಂದರೆ ನೀವು ಒಂದ್ಸರಿ ಟ್ರೈ ಮಾಡಿ, ಚೆನ್ನಾಗಾಯಿತು ಅಂದರೆ ಬೇರೆಯವರಿಗೂ ಶೇರ್ ಮಾಡಿ, ಮರಿಬೇಡಿ. ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ಬರೆಯಿರಿ, ಮರಿಬೇಡಿ. ಇಷ್ಟೊಂದು ಹಲಸಿನಕಾಯಿ ಸಿಕ್ಕಿದೆ, ಇದನ್ನೆಲ್ಲ ಕೈಯಲ್ಲೇ ಪು ಉದುರುದ್ರಾಗಿ ಪುಡಿ ಮಾಡಿಕೊಳ್ಬೇಕು. ತರಿ ತರಿಯಾಗಿ ಮಾಡಿಟ್ಟಿದ್ದೀವಲ್ವ, ಅದಕ್ಕೆ ಒಣಗಿಸಿದ್ದು ಅಂದರೆ ಸ್ವಲ್ಪ ಹುರಿದಿಟ್ಟಿರ್ತೀನಿ ಇದು ಹುಣಸೆ ಹಣ್ಣು, ಅದನ್ನು ಹಾಕಿ ಕರಿಬೇವಿನ ಸೊಪ್ಪು ಒಂದು ಹಸ ಹತ್ತು ಹೆಸಳು ಹಾಕಿ ಎರಡು ರೌಂಡು ಮಿಕ್ಸಿಯಲ್ಲಿ ತಿರುಗಿಸ್ಕೊಳ್ಬೇಕು. ಎಲ್ಲ ಚೆನ್ನಾಗಿ ಪೌಡ್ರ್ ಮಾಡಿದ್ದಾಗಿದೆ. ಇವಾಗ ಪಲ್ಯಕ್ಕೆ ಒಗ್ಗರಣೆ ಹಾಕ್ಕೊಳ್ಬೇಕು. ನಾನು ಆದಷ್ಟು ಕೊಬ್ಬರಿ ಎಣ್ಣೆನೇ ಬಳಸೋದು, ಸ್ವಲ್ಪ ಕೊಬ್ಬರಿ ಎಣ್ಣೆ ಹಾಕ್ಕೊಳ್ತೀನಿ, ಒಂದು ಸ್ವಲ್ಪ ಜಾಸ್ತಿ ಇದ್ದರೆ ಚೆನ್ನಾಗಿರುತ್ತೆ. ಒಗ್ಗರಣೆಗೆ ಸ್ವಲ್ಪ ಸಾಸಿವೆ, ಜೀರಿಗೆ, ಒಂದು ಸ ಒಂದು ಅರ್ಧ ಚಮಚ ಕಡಲೆಬೇಳೆ, ಉದ್ದಿನಬೇಳೆ ಹಾಕಿರ್ತೀನಿ. ಸ್ವಲ್ಪ ಇಂಗು ಹಾಕೋದ್ರಿಂದ ಟೇಸ್ಟು ಹೆಚ್ಚಿರುತ್ತೆ ಮತ್ತು ಗ್ಯಾಸ್ ಕೂಡ ಆಗಲ್ಲ. ಗ್ಯಾಸ್ ಆಗುತ್ತೆ ಅಂತ ಒಬ್ಬೊಬ್ಬರು ಭಯ ಪಡ್ತಾರಲ್ವ. ಜೊತೆಗೆ ಅರ್ಧ ಚಮಚ ಅರಿಶಿನ ಪುಡಿನೂ ಹಾಕ್ತೀನಿ. ಎಣ್ಣೆಗೆ ಹಾಕೋದ್ರಿಂದ ಒಳ್ಳೆ ಪರಿಮಳ ಬರುತ್ತೆ ಮತ್ತು ಅರಿಶಿನ ಪುಡಿನ ಕಪ್ಪಾಗ್ಲಿಕ್ಕೆ ಬಿಡಬಾರ್ದು. ಈರುಳ್ಳಿ ಬೇಕಾದರೆ ಹಾಕ್ಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು, ಆಪ್ಷನಲ್ ಇದು. ನಾನು ಸ್ವಲ್ಪ ಪಲ್ಯ ಜಾಸ್ತಿ ಆಗಲಿ ಅಂತ ಹಾಕಿದ್ದೀನಿ. ನನಗಂತೂ ಹಲಸಿನಕಾಯಿ ಪಲ್ಯ ಅಂದರೆ ತುಂಬಾ ಇಷ್ಟ, ಚೆನ್ನಾಗಿರುತ್ತೆ ಇದು ಬಿಸಿ ಅನ್ನಕ್ಕೆಲ್ಲ. ಇದ್ರ ಜೊತೆಗೆ ಒಂಚೂರು ಕೊಬ್ಬರಿ ಎಣ್ಣೆನೂ ಹಾಕ್ಕೊಂಡು ತಿನ್ನಬೇಕು, ಊಟ ಮಾಡಬೇಕು, ತುಂಬ ರುಚಿಯಾಗಿರುತ್ತೆ. ಇವಾಗ ಬೇಯಿಸಿಟ್ಟಿರ್ತೀವಲ್ವ ಹಲಸಿನಕಾಯಿ ಪುಡಿ ಮಾಡಿಟ್ಟಿರೋದು, ಅದನ್ನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಎಲ್ಲ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಸ್ವಲ್ಪ ನೀರು ಬೇಕಾದರೂ ಸೇರಿಸ್ಕೊಳ್ಬೋದು. ರುಚಿಗೆ ಎಷ್ಟು ಉಪ್ಪು ಬೇಕೋ ಅಷ್ಟು ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಫಸ್ಟೇ ಹಲಸಿನಕಾಯಿ ಬೇಯಿಸುವಾಗ ಸ್ವಲ್ಪ ಉಪ್ಪು ಹಾಕಿರ್ತೀನಿ.
ನೋಡಿಕೊಂಡು ಉಪ್ಪು ಹಾಕ್ಕೊಳ್ಬೇಕು. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೋಡಿ, ಈ ಥರ ಎಳೇದು ಹಲಸಿನಕಾಯಿ ಸಿಕ್ಕತ್ತಲ್ಲ, ತಿನ್ನೋಕ್ಕೆ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ? ಇದು ಸೂಪರಾಗಿರುತ್ತೆ. ಒಂದು ಸರಿ ಮಾಡಿ ನೋಡಿ ಬೇಕಿದ್ದರೆ ನೀವು ಹುಡ್ಕೊಂಡು ಹುಡ್ಕೊಂಡು ತಿಂತೀರ ಅದನ್ನ. ಎಣ್ಣೆಯಲ್ಲೇ ಸ್ವಲ್ಪ ಮಿಕ್ಸ್ ಮಾಡಿ ಆಗಿದೆ. ಇವಾಗ ಹುರಿದು ಪುಡಿ ಮಾಡಿಟ್ಟಿರ್ತೀವಲ್ವ, ಪುಡಿಗಳನ್ನು ಹಾಕ್ಕೊಳ್ಬೇಕು. ಅದನ್ನು ಚೆನ್ನಾಗಿ ಕಲಿಸ್ಕೋಬೇಕು. ಪೂರ್ತಿ ಎಲ್ಲದಕ್ಕೂ ಹೊಂದಿಕೆ ಆಗಬೇಕಲ್ವ. ಸ್ವಲ್ಪ ನೀರು ಸೇರಿಸ್ಕೊಳ್ಬೋದು. ನಾನು ಜಾರ್ ತೊಳೆದಿದ್ದ ನೀರಿರುತ್ತಲ್ಲ, ಅದನ್ನೇ ಸೇರಿಸ್ಕೊಳ್ತಾ ಇದ್ದೀನಿ, ವೇಸ್ಟ್ ಮಾಡಲ್ಲ. ಅದರಲ್ಲೂ ಮಸಾಲೆ ಸ್ವಲ್ಪ ಅಂಟ್ಕೊಂಡಿರುತ್ತಲ್ವ. ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದಾಗಿದೆ. ಇವಾಗ ಮುಚ್ಚಿಡೋಣ. ಸ್ವಲ್ಪ ಹೊತ್ತು ಲೋ ಫ್ಲೇಮಲ್ಲೇ ಮಸಾಲೆ ಎಲ್ಲ ಹಲಸಿನಕಾಯಿಗೆ ಹಿಡೀಲಿ. ಸ್ವಲ್ಪ ಬೆಲ್ಲ ಹಾಕ್ಕೊಳ್ಬೇಕು. ಬೆಲ್ಲ ಆಪ್ಷನಲ್ಲು, ನನಗಿಷ್ಟ, ನನಗೆ ಹಾಕ್ಕೊಳ್ತಾ ಇದ್ದೀನಿ. ಒಬ್ಬೊಬ್ಬರದ್ದು ಒಂದೊಂದು ಕ್ರಮ ಇರುತ್ತೆ. ನಾನು ಈ ಕ್ರಮದಲ್ಲಿ ಮಾಡಿದ್ದೀನಿ. ಈ ವಿಡಿಯೋ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಇಷ್ಟವಾದರೆ ಬೇರೆಯವರಿಗೂ ಶೇರ್ ಮಾಡಿ. ನೀವು ಮನೇಲಿ ಒಂದು ಸರ್ತಿ ಟ್ರೈ ಮಾಡಿ. Respect you all. Take care. Bye. See you in next video. ಮತ್ತೊಮ್ಮೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ ಅಂತ ಹೇಳ್ತೀನಿ. Thank you so much.